Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಇಷ್ಟ ಆಗಿರೋವರು ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ಇಲ್ಲಿ ಬಂದ್ಬಿಟ್ಟು ನಾನು ಬಳೆ ಸರ ಮಾಡ್ತಾಯಿದ್ದೀನಿ. ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ನಾನು 9 ಅಂದರೆ ದಸರಾ ನವರಾತ್ರಿಗಳಿಗೆ 9ನೇ ದಿನ ಅಮ್ಮನವ್ರಿಗೆ ಅಂದರೆ ಓಂ ಶಕ್ತಿ ದೇವ್ರಿಗೆ ಮತ್ತು ಇಲ್ಲಿ ನಮ್ಮೂರಲ್ಲಿ ಗಂಗಮ್ಮ ದೇವಿಗೆ ಎಲ್ಲನೂ ಮಡಿಲು ತುಂಬಿಸಿದೆ, ಸ್ಯಾರಿ ಎಲ್ಲ ಇಟ್ಟು ಅಂತೇಳಿ ಹೇಳಿದೆ ಅಲ್ವಾ. ಅದೆಲ್ಲ ಆಗಿದ್ದಾದಮೇಲೆ ವಿಜಯದಶಮಿ ದಿನ ಇದು ಬಂದ್ಬಿಟ್ಟು ಆಯುಧ ಪೂಜೆ ಎಲ್ಲ ಆಗಿದ್ದಾದಮೇಲೆ ವಿಜಯದಶಮಿ ದಿನ ಇಲ್ಲಿ ಓಂ ಶಕ್ತಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ರೆಡಿ ಆಗಿದ್ದೀನಿ. ಯಾಕೆ ಏನು ಇವ್ರು ಹಿಂಗೆ ರೆಡಿ ಆಗಿಬಿಟ್ಟಿದ್ದೀರಾ ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀರೇನೋ, ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಇನ್ನು ಆವತ್ತು 9ನೇ ದಿನ ಪೂಜೆಗೆ ಎಲ್ಲ ಕೊಟ್ಬಿಟ್ಟಿದ್ದೆ ಅಲ್ವಾ, ಅವತ್ತು ಅಷ್ಟೇ ಹೋಗಿ ಬಂದೆ. ಅಲ್ಲಿ ಸ್ವಲ್ಪ ಲೇಟಾಯಿತು ಪೂಜೆ ಮಾಡೋದು, ಅದಕ್ಕೆ ಅವತ್ತು ಬಂದುಬಿಟ್ಟಿದ್ದೆ. ಮತ್ತು ಇವತ್ತು ಅಲ್ಲಿ ಪೂಜೆ ಮಾಡೋರು ಒಬ್ಬ ಅಕ್ಕ ಇದ್ದಾರೆ, ಅವರು ಹೇಳಿದರು ಇವತ್ತೆಲ್ಲ ಪೂಜೆ ಇದೆ ಬನ್ನಿ, ಬಂದು ನೋಡ್ಕೊಂಡೋಗಿ ಅಂತ ಹೇಳಿಬಿಟ್ಟು. ಅದಕ್ಕೋಸ್ಕರ ಸುಮ್ಮನೆ ಏನು ಹೋಗೋದು ಅಂತ ಹೇಳ್ಬಿಟ್ಟು ಬಳೆ ತರಿಸಿ ಬಳೆ ಹಾರನ ಮಾಡ್ತಾಯಿದ್ದೀನಿ. ಈ ಹಿಂದೆ ನನ್ನ ಮಗನೂ ಮಾಡಿ ತೊಗೊಂಡೋಗಿದ್ದ, ಅದು ಸಣ್ಣದಾಗಿತ್ತು. ಅದಕ್ಕೆ ಇವತ್ತು ಫುಲ್ ರೆಡ್ ಕಲರ್ದು ಒಂದು ಬಂಡಲ್ ಬಂಡಲ್ಲೇ ತರಿಸಿ ಅದರಲ್ಲಿ ಹಾರ ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡಿಕೊಂಡು ಹೋದ್ವಿ. ನಾವು ಹೋಗೋಷ್ಟೊಳಗೆ ಎಲ್ಲ ಪೂಜೆ ಎಲ್ಲನೂ ಆಗ್ತಾಯಿತ್ತು, ಮಂಗಳಾರತಿ ಮಹಾಮಂಗಳಾರತಿ ಎಲ್ಲನೂ ಆಗ್ತಾಯಿತ್ತು. ನೋಡಿ ದೇವಿಯವ್ರನ್ನ ಈ ಥರ ಎಲ್ಲನೂ ಅಲಂಕಾರ ಮಾಡಿದರು. ಇವತ್ತು ವಿಜಯದಶಮಿ ಅಂತ ಹೇಳಿಬಿಟ್ಟು ಎಲ್ಲನೂ ತುಂಬಾ ಜನನೂ ಬಂದಿದ್ದರು ಎಲ್ಲರೂ. ನೋಡಿ ಇಲ್ಲಿ ಎಲ್ಲರೂ ಒಳಗಡೆ ಎಲ್ಲನೂ ಎಲ್ಲರೂ ಲೇಡೀಸೇ ಕೂತ್ಕೊಂಡಿದ್ದಾರೆ, ಆಚೆ ಎಲ್ಲ ಜೆಂಟ್ಸು ಆ ಥರ ಎಲ್ಲನೂ ಇದ್ದರು. ಅಲ್ಲಿ ಅವರು ಪೂಜೆ ಮಾಡೋರು, ಅದೇ ಇವರೇ ಪೂಜೆ ಮಾಡೋರು, ಇವರೇ ಎಲ್ಲನೂ ನಿಂತು ದೇವಸ್ಥಾನ ಎಲ್ಲನೂ ನಿಂತು ಕಟ್ಟಿಸಿ ಎಲ್ಲನೂ ಮಾಡಿ ಅಲ್ಲಿ ಇರೋದೆಲ್ಲನೂ ಅವರೇ ನೋಡ್ಕೊಳ್ಳೋವಂಥದ್ದು. ಅವರೇನೆ ಕರೆದಿದ್ದರು, ಪೂಜೆ ಇದೆ ಇವತ್ತು ಬನ್ನಿ ಅಂತ ಹೇಳ್ಬಿಟ್ಟು. ಅದಕ್ಕೇ ಇನ್ನು ಹೇಗಿದ್ದರೂ ಅವತ್ತು ಹೋಗಿದ್ವಿ, ಅವತ್ತು ಆಗಲಿಲ್ಲ. ಅದಕ್ಕೋಸ್ಕರನೇ ಇವತ್ತು ನಾನು ಮತ್ತು ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರಿದ್ದಾರೆ ಅವರು, ಮತ್ತು ನಮಗೆ ಓರ್ಗಿತ್ತಿ ಆಗಬೇಕು ನನ್ನ ಪಕ್ಕದಲ್ಲಿರೋ ಹುಡುಗಿ, ನಮ್ಮ ಚಿಕ್ಕ ಮಾವನ ಸೊಸೆ, ಆ ಹುಡುಗಿ ಎಲ್ಲನೂ ಹೋಗಿದ್ವಿ. ನನ್ನ ಮಗ ಮತ್ತು ನಮ್ಮ ಓರ್ಗಿತ್ತಿ ಮಗಳು, ಓರ್ಗಿತ್ತಿ, ನಾನು, ಇಷ್ಟು ಜನ, 4 ಜನ ಹೋಗಿದ್ದು. ನಾನಿಬ್ಬರು, ಅವರಿಬ್ಬರು, ಮತ್ತು ಪಕ್ಕದ ಮನೆಯವರು ಒಬ್ಬರು, ಈ ಥರ ಹೋಗಿದ್ವಿ. ಇನ್ನು ಅಷ್ಟರೊಳಗೆ ಪೂಜೆನೂ ಎಲ್ಲನೂ ನಡೀತಾಯಿತ್ತು, ಮಹಾಮಂಗಳಾರತಿ ಎಲ್ಲನೂ ಆಗ್ತಾಯಿತ್ತು. ಅವ್ರಿಗೆ ಮೈ ಮೇಲೇನೂ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಪೂಜೆ ಎಲ್ಲನೂ ಚೆನ್ನಾಗಿ ಮಾಡಿ ಕೊಡ್ತಾರೆ ಅವರು. ಆ ಥರ ಎಲ್ಲ ಆಗ್ತಾಯಿತ್ತು. ಇನ್ನು ಪೂಜೆ ಮಹಾಮಂಗಳಾರತಿ ಎಲ್ಲ ಆಗಿದ್ದಾದಮೇಲೆ ಇವಾಗ ತೀರ್ಥ ಪ್ರಸಾದ ಎಲ್ಲನೂ ಒಳಗಡೆನೆ ಕೊಡ್ತಾಯಿದ್ದಾರೆ. ತೀರ್ಥ ಎಲ್ಲನೂ. ಇನ್ನು ಆಚೆ ಎಲ್ಲನೂ ಊಟದ ವ್ಯವಸ್ಥೆ ಎಲ್ಲನೂ ಮಾಡಿದರು, ಪ್ರಸಾದ ಥರನೇ ಊಟದ ವ್ಯವಸ್ಥೆ ಎಲ್ಲನೂ. ಇನ್ನು ನಾವು ಹೋಗಿದ್ವಲ್ಲ, ಅಷ್ಟರಲ್ಲಿ ನೋಡಿ ಎಲ್ಲರೂ ಬಂದಿದ್ದರು. ನಮ್ಮ ಊರಕ್ಕೆ ಸ್ವಲ್ಪ ಡಿಸ್ಟೆನ್ಸು, ಅಲ್ಲಿ ಒಂದು ಊರಿದೆ, ಆ ಊರ ಹತ್ರ ಇದು ಕಟ್ಟಿರೋವಂಥದ್ದು. ನಾವು ನಾರ್ಮಲಾಗಿ ನಡ್ಕೊಂಡೇ ಹೋಗ್ಬೋದು. ಅಲ್ಲಿ ಇದ್ದಂಥದ್ದು ತುಂಬಾ ಚೆನ್ನಾಗಿದೆಯಲ್ಲ ನೋಡಿ. ಅಮ್ಮನವ್ರಿಗೆ ಉಡ್ಸಿರೋಂಥ ಸೀರೆನೇ ನಾನು ಕೊಟ್ಟಿದ್ದಂಥದ್ದು, ರೆಡ್ ಕಲರ್ ಸೀರೆ ಕೊಟ್ಟಿದ್ದೆ. ಆ ಅಕ್ಕ ಅವರು ಕೂಡ ಹೇಳಿದರು, ಇವತ್ತು ನೀವು ಕೊಟ್ಟಿರೋಂಥ ಸ್ಯಾರಿ ನಾನು ಉಡ್ಸಿದ್ದೀನಿ ದೇವರಿಗೆ ಅಂತ ಹೇಳ್ಬಿಟ್ಟು. ತುಂಬಾ ಖುಷಿ ಆಯಿತು. ಮತ್ತು ನೋಡಿ, ವೀಣೆ ಅಲ್ಲಿ ಇದೆಯಲ್ಲ, ಅದು ನನ್ನ ಮಗನೇ ಮಾಡಿಕೊಟ್ಟಿದ್ದಂಥದ್ದು. ಇದು ಇವರು ಬಂದ್ಬಿಟ್ಟು ನೋಡಿ, ಅಲಂಕಾರ ಎಲ್ಲನೂ ಯಾವ ಥರ ತುಂಬಾ ಚೆನ್ನಾಗಿ ಮಾಡಿದಾರಲ್ಲ. ಮುಖಕ್ಕೆ ಎಲ್ಲನೂ ಬಣ್ಣ ಎಲ್ಲನೂ ಹಚ್ಚಿ ತುಂಬಾ ಚೆನ್ನಾಗಿ ಮಾಡಿದರು ನೋಡಿ. ನಾವು ತಗೊಂಡು ಅಲ್ಲಿ ಲೋಟಸ್ದು ಇದು ಇದೆಯಲ್ಲ, ಹಾರ, ಅದು ಬಂದ್ಬಿಟ್ಟು ನನ್ನ ಮಗನೇ ಪೋಣಿಸಿದಂಥದ್ದು. ಲೋಟಸ್ಸು ಮತ್ತು ಹೂವು ಎಲ್ಲನೂ ಸೇರಿಸಿ ಆ ಥರ ಪೋಣಿಸಿದ್ದ. ಮತ್ತು ನಾನು ತಗೊಂಡೋಗಿದ್ದಂಥ ಬಳೆ ಹಾರನೂ ಅಲ್ಲೇ ಹಾಕಿದ್ರು. ಪೂಜೆಗೆ ಹೋಗಬೇಕು ಅಂತಲೇ ನನ್ನ ಮಗ ಅಲ್ಲಿ ಎಲ್ಲ ನಮ್ಮ ಶೆಡ್ ಹತ್ರ ಇದೆ, ನಾನು ಹಾಕಿದ್ದಂಥದ್ದು, ನಾನು ನನ್ನ ಮಗ ಹಾಕಿದ್ದಿದ್ದು ಲೋಟಸ್ ಗಿಡಗಳು ಅದರಲ್ಲೇ ಬಿಟ್ಟಿದ್ದಾವೆ. ನೀರಿದೆ ಅಲ್ಲಿ, ನೀರಲ್ಲಿ ಹಾಕಿದ್ವಿ, ಅದರಲ್ಲಿ ಬಿಟ್ಟಿತ್ತು. ಅದನ್ನು ತೊಗೊಂಬಂದು ಪೋಣಿಸಿ, ಮತ್ತು ನಾನು ಬಳೆನ ಪೋಣಿಸಿದ್ದೆ. ಅದನ್ನು ತಗೊಂಡು ಪೂಜೆಗೆ ಅಂತೇಳಿ ಹೋಗಿದ್ವಿ. ಇನ್ನು ಪೂಜೆ ಎಲ್ಲ ಆಗಿದ್ದಾದಮೇಲೆ ಇಲ್ಲಿ ಪ್ರಸಾದನೂ ಎಲ್ಲನೂ ಮಾಡಿದರು. ಚಿತ್ರಾನ್ನ, ಪಲಾವು ಮತ್ತು ಕೇಸರಿ ಭಾತು ಈ ಥರ ಮಾಡಿದರು ನೋಡಿ. ಒಳಗಡೆ ಎಲ್ಲ ಕೂತ್ಕೊಂಡಿದ್ದು ಲೇಡೀಸ್ ಅಲ್ವಾ, ಆಚೆ ಜೆಂಟ್ಸು ಇದ್ದರು ನೋಡಿ. ಎಲ್ಲರೂ ನಾವು ಇಷ್ಟು ಜನ ಇದ್ದೀವಿ. ಇನ್ನು ನಾನು, ನಮ್ಮ ಓರ್ಗಿತ್ತಿ, ಓರ್ಗಿತ್ತಿ ಮಗಳು, ನನ್ನ ಮಗ, ನಾನು, ಇಷ್ಟು ಜನ ನಾವು ಕೂತ್ಕೊಂಡು ಒಂದು ಹತ್ರ ಪ್ರಸಾದನ ತಿಂದ್ವಿ. ಮತ್ತು ಅಲ್ಲಿಂದ ಈ ಬ್ಲೌಸ್ ಬಂದ್ಬಿಟ್ಟು ಬೆಳಗ್ಗೆನೇ ಕೊಡಬೇಕು ಅಂತ ಹೇಳಿದರು. ಹಿಂದಿನ ದಿನ ಅವರು ಐಬ್ರೋಗೆ ಅಂತ ಹೇಳಿ ಬಂದು ಮತ್ತೆ ಆವಾಗ ಹೇಳಿದರು, ಒಂದು ಬ್ಲೌಸ್ನ ರೆಡಿ ಮಾಡಿ ಕೊಡಿ ಅಂತ. ಸರಿ ಅಂತೇಳ್ಬಿಟ್ಟು ಅಲ್ಲಿ ದೇವಸ್ಥಾನದಿಂದ ಬಂದು ಮತ್ತು ಬ್ಲೌಸ್ನ ಸ್ಟಿಚ್ ಮಾಡಿ ಮಲ್ಕೊಂಡಿದ್ದಂಥದ್ದು. ಅದು ಬಂದ್ಬಿಟ್ಟು ಡಿಸೈನ್ ಈ ಥರ ಬಂದಿದೆ. ಇನ್ನು ಕೆಲವೊಂದೆಲ್ಲ ನೋಡಿರ್ತೀರ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಇದು ನೆಕ್ಸ್ಟ್ ಡೇ. ಅವತ್ತು ಅಷ್ಟೇ ಕೆಲವೊಂದು ಬ್ಲೌಸಸ್ ಇದ್ವು. ಅಂದರೆ ಅವಳಿಗೆ ಮೊದಲೆಲ್ಲ ಕೊಡ್ತಾಯಿದ್ಲು, ಇವಾಗ ಬೆಂಗ್ಳೂರಿಗೆ ಹೊರ್ಟೋಗಿದ್ದಾರೆ. ಅಲ್ಲಿಂದನೂ ಬಂದು ತಗೊಂಡು ಬಂದಿದ್ದಾರೆ ಊರಿಗೆ ಬಂದಾಗ. ಅದಕ್ಕೆ ಅವ್ರಿಗೂ ಅರ್ಜೆಂಟಾಗಿ ಸ್ಟಿಚ್ ಮಾಡಿ ಕೊಡಬೇಕಾಗಿತ್ತು. ಇನ್ನು ಅವತ್ತು ಸಾಯಂಕಾಲ ಇನ್ನು ಏನಾದರೂ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು, ಒಂದು ಟೈಮ್ಗೆ ಆಗೋ ಥರ ಮಾಡೋಣ, ಇಲ್ಲಾಂದರೆ ಬೆಳಿಗ್ಗೆಗೆಲ್ಲ ಉಳ್ದು ಬಿಡುತ್ತೆ ಅಂತ ಹೇಳ್ಬಿಟ್ಟು ಒಂದು ಟೈಮ್ಗೆ ಅಂತ ಹೇಳ್ಬಿಟ್ಟು ಎಗ್ ಸಾಂಬಾರು ಮಾಡೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ ನಾನು ಯಾವ ಥರ ಮಾಡ್ತೀನಿ ಅಂತ. ಮೊದಲು ಬಂದ್ಬಿಟ್ಟು ಒಂದು ಬಾಣಲೆ ಇಟ್ಕೊಂಡು ಅದರಲ್ಲಿ ಎಣ್ಣೆನ ಹಾಕ್ಕೊಂಡು ಒಂದು ಸ್ವಲ್ಪ 2 ಚಕ್ಕೆ, 2 ಲವಂಗ ಮತ್ತು ಒಂದು ಬಿರಿಯಾನಿ ಎಲೆ ಹಾಕ್ಕೊಂಡು, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡು, ಮತ್ತು ಅದು ಆಗಿದ್ದಾದಮೇಲೆ ಇಲ್ಲಿ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ಮಸಾಲೆನಲ್ಲಿ ನಾನು ಕೊತ್ತಂಬರಿ, ಪುದೀನ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಕಡಲೆಪಪ್ಪು ಇಷ್ಟೂ ಹಾಕಿ ಚೆನ್ನಾಗಿ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡಿಕೊಂಡ್ರೆ ಆವಾಗಲೇ ನಮಗೆ ಸಾಂಬಾರು ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ಅದೆಲ್ಲ ಫ್ರೈ ಮಾಡ್ಕೊಂಡಿದ್ದಾಗಿದ್ದಾದಮೇಲೆ ಇಲ್ಲಿ ಧನಿಯಾ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ, ಹಾಗೆ ಗರಂ ಮಸಾಲ ಸ್ವಲ್ಪ, ಮತ್ತು ಖಾರ ಪುಡಿ ರುಚಿಗೆ ತಕ್ಕಷ್ಟು ಇಷ್ಟನ್ನು ಹಾಕಿ, ಮತ್ತು ಇಲ್ಲಿ ಬಂದುಬಿಟ್ಟು ಅರಿಶಿನ ಪುಡಿನೂ ಹಾಕಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾವು ಜಾಸ್ತಿ ಮಸಾಲ ಅಂದರೆ ಗರಂ ಮಸಾಲ ಪೌಡರ್ ಆಗಲಿ ಚಕ್ಕೆ ಲವಂಗ ಆಗಲಿ ಜಾಸ್ತಿ ಆಗಿಬಿಟ್ರೆ ಎಗ್ ಸಾಂಬಾರು ಒಂಥರ ಕಹಿ ಥರ ಇರುತ್ತೆ, ಹಾಗೆ ನೀರೂ ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಮೊದಲೇ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡಬೇಕು ಮಸಾಲೆನ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಅಷ್ಟೇ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪೂ ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಇದು ಅಷ್ಟೇ ಚೆನ್ನಾಗಿ ಕುದಿಬೇಕು, ನಾವು ಮೊಟ್ಟೆ ಮೊದಲೇ ಹಾಕ್ಬಿಡ್ಬಾರ್ದು. ಇದರಲ್ಲಿ ನಾನು ನೋಡಿ ಈ ಥರ ಕುದೀತಾ ಇದೆ. ಇಲ್ಲಿ ಬಂದ್ಬಿಟ್ಟು ನಾನು ಒಂದು 6 ಮೊಟ್ಟೆನ ಬೇಯಿಸಿ ಇಟ್ಕೊಂಡಿದ್ದೀನಿ. ಒಂದು 2-3 ಮೊಟ್ಟೆನ ಹಾಗೇನೂ ಹಾಕ್ತಾಯಿದ್ದೀನಿ, ಎರಡೂ ಥರನೇ. ಅಂದರೆ ಮೊದಲೇ 6 ಮೊಟ್ಟೆನ ನಾನು ಇದು ಅಂಗಡಿನಲ್ಲಿ ತೊಗೊಂಬಂದಿದ್ದಂಥದ್ದು ಪಾರಂ ಮೊಟ್ಟೆ, ಅದನ್ನು ಬೇಯಿಸಿಟ್ಟಿದ್ದೆ. ಸರಿ, ಇನ್ನು ಸಾಂಬಾರು ಮಾಡ್ತಾಯಿದ್ದೀನಲ್ಲ, ಇನ್ನೂ 2 ಇರಲಿ ಅಂತ ಹೇಳಿಬಿಟ್ಟು ಮನೆಯಲ್ಲಿ ನಮ್ಮ ಕೋಳಿ ಮೊಟ್ಟೆ ಇಡ್ತಾ ಇತ್ತಲ್ವ, ಅದನ್ನು ಒಂದು 2 ತೊಗೊಂಬಂದು ಹಾಗೆ ಬಿಟ್ಟಿದ್ದೀನಿ. ಇಲ್ಲಿ ನೋಡಿ ಈ ಥರ ಕಟ್ ಮಾಡಿ ಆದರೂ ಹಾಕ್ಕೋಬೋದು, ಹಾಗೆ ಮೊಟ್ಟೆನೇ ಅದಕ್ಕೆ ಹೋಲ್ಸ್ ಥರ ಮಾಡಿಬಿಟ್ಟು ಅದನ್ನು ಅಷ್ಟೇ ಹಾಕ್ಬೋದು. ಇವಾಗ ಕಡಿಮೆ ಉರಿಯಲ್ಲಿ ಇಟ್ಟು ಮೊಟ್ಟೆನ ಹಾಗೆ ಒಡೆದು ಬಿಟ್ಟಿದ್ದೀವಲ್ಲ, ಅದಕ್ಕೋಸ್ಕರ ನಿಧಾನವಾಗಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಾಂದರೆ ಹಾಗೆ ಬಿಟ್ಟರೆ ಅಡಾನೂ ಹಿಡಿಯತ್ತೆ. ನಾವು ಹಂಗಂತ ಜೋರಾಗಿ ಕಲಿಸ್ಕೊಂಬಿಟ್ರೆ ಅದು ಫುಲ್ಲು ಸಾಂಬಾರೆಲ್ಲನೂ ಇಡೀ ಆಗಿಬಿಡತ್ತೆ, ಒಂದೇ ಹತ್ರ ಇರೋದಿಲ್ಲ. ಅದಕ್ಕೋಸ್ಕರ ಈ ಥರ ನಿಧಾನವಾಗಿ ಕಲಿಸ್ಕೊತಾ ಇದ್ದೀನಿ. ಇವಾಗೂ ಅಷ್ಟೇ ಒಂದು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೀವು ಈ ಮಸಾಲೆಗೆ ನೀವು ಈ ಥರ ಮೊಟ್ಟೆ ಬೇಯಿಸಾದರೆ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಹಾಗೆ ಬಿಟ್ಟು ಆದ್ರೂ ಈ ಸಾಂಬಾರಿಗೆ ಮಸಾಲೆ ಮಾಡ್ಕೋಬೋದು. ಅದಕ್ಕೆ ಕಾಂಬಿನೇಷನ್ನಾಗಿ ನಾನು ಚಪಾತಿನ ಮಾಡಿದ್ದೆ, ಚಪಾತಿ ರೈಸು. ಇನ್ನು ನಮ್ಮವರು ಮತ್ತು ನಮ್ಮ ಮಗ, ನನ್ನ ಚಿಕ್ಕ ಮಗ ಎಲ್ಲನೂ ಚಪಾತಿ ಮೊಟ್ಟೆ ಕಾಂಬಿನೇಷನ್ನು ತುಂಬಾ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು. ಇನ್ನು ಸಾಂಬಾರು ಮತ್ತು ರೈಸು ನನ್ನ ದೊಡ್ಡ ಮಗನಿಗೆ ಅವನಿಗೆ ಆ ಥರನೇ ಇಷ್ಟ, ಅವನು ಆ ಥರ ತಿಂದ. ಈ ಥರ ಎಲ್ಲ ಆಯಿತು.
ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಒಂಥರ ಈ ಮೊಟ್ಟೆ ಸಾಂಬಾರು ಯಾವ ಥರ ಮಾಡಿದ್ರೂ ಒಂಥರ ಕಹಿ ಥರ ಬಂದ್ಬಿಡತ್ತೆ. ಈ ಥರ ಸಿಂಪಲ್ಲಾಗಿ ಮಾಡ್ಕೊಳ್ಳಿ, ಸಾಂಬಾರು ಅನ್ನೋದು ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಥರ ಇವತ್ತಿನ ಸಿಂಪಲ್ ವಿಡಿಯೋ. ಹಾಗೆ ನೋಡಿ, ಓಂ ಶಕ್ತಿ ಅಮ್ಮನವರ ಯಾವ ಥರ ಇದ್ದಾರೆ, ಏನು ಹೇಗೆ ಅಂತ ಹೇಳ್ಬಿಟ್ಟು ಅದನ್ನು ದೇವಸ್ಥಾನನೂ, ಓಂ ಶಕ್ತಿ ಅಮ್ಮನವರ ದೇವಸ್ಥಾನನೂ ತೋರಿಸ್ದೆ ಅಲ್ವಾ, ಪೂಜೆ ಎಲ್ಲ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹೇಳ್ಬಿಟ್ಟು. ಇಲ್ಲ ನಮ್ಮೂರ ಪಕ್ಕದಲ್ಲೇ ಯಾರಾದರೂ ಬಂದು ನೋಡೋರಿದ್ರೂ ಹೋಗಿ ಬಂದು ನೋಡಿಕೊಂಡು ಹೋಗಿ.